ಮಕ್ಕಳ ಕೈಗೆ ಮೊಬೈಲ್ ಕೊಡೋ ಪೋಷಕರೇ ಎಚ್ಚರ. ಮಕ್ಕಳಿಗೆ ಮೊಬೈಲ್ ಗೇಮ್ ಆಡೋದು ಬೇಡ ಅಂತ ಬುದ್ಧಿ ಹೇಳಿದ್ದಕ್ಕೆ ಸೂಸೈಡ್ ಮಾಡಿಕೊಂಡ ಘಟನೆ ಮಧ್ಯಪ್ರದೇಶದ ಗಾಜಿಯಾಬಾದ್ನಲ್ಲಿ ನಡೆದಿದೆ. ಅದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಪೋಷಕರೇ, ನೀವು ಈ ಸುದ್ದಿಯನ್ನ ಮಿಸ್ ಮಾಡದೆ ನೋಡ್ಲೇಬೇಕಾದ ಸ್ಟೋರಿ. ನಿಮ್ಮ ಮಕ್ಕಳೇನಾದ್ರೂ ಮೊಬೈಲ್ಗೆ ಅಡಿಕ್ಟ್ ಆಗಿದ್ದಾರಾ? ಮೊಬೈಲ್ನಲ್ಲಿ ಆನ್ಲೈನ್ ಗೇಮ್ಗೆ ಅಡಿಕ್ಟ್ ಆಗ್ತಾ ಇದ್ದಾರಾ? ಹಾಗಿದ್ರೆ ನೀವು ಮಿಸ್ ಮಾಡದೆ ನೋಡ್ಲೇಬೇಕಾದ ಸ್ಟೋರಿ ಇದು. ನಿಮ್ಮ ಮಕ್ಕಳಿಗೆ ಈ ತರ ಅಭ್ಯಾಸ ಇದ್ರೆ ಹಿಂದೆ ಬಿಡಿಸ್ಬಿಡಿ, ಇಲ್ಲಾಂದ್ರೆ ಮುಂದೊಂದು ದಿನ ನಿಮ್ಮ ಮಕ್ಕಳು ನಿಮ್ಮ ಕೈ ತಪ್ಪಿ ಹೋಗಬಹುದು. ಹುಷಾರ್ ಪೋಷಕರೇ, ಇದು ನೀವು ನೋಡ್ಲೇಬೇಕಾದ ಸ್ಟೋರಿ. ನಿಮ್ಮ ಮಕ್ಕಳು ಮೊಬೈಲ್ಗೆ ಅಡಿಕ್ಟ್ ಆಗ್ತಾ ಇದ್ದಾರಾ? ಅದರಲ್ಲೂ ಆನ್ಲೈನ್ ಗೇಮ್ಗೆ ಅಡಿಕ್ಟ್ ಆಗ್ತಾ ಇದ್ದಾರಾ? ಹಾಗಿದ್ರೆ ಹಿಂದೆ ಬಿಡಿಸಿ ಬಿಡಿ. ಮೊಬೈಲ್ ನೋಡೋ ಮಕ್ಕಳಿದ್ರೆ ಪೋಷಕರೇ ಎಚ್ಚರ. ಅದರಲ್ಲೂ ಆನ್ಲೈನ್ ಗೇಮ್ ಆಡ್ತಾ ಇದ್ರೆ ಈಗ್ಲೇ ಬಿಡಿಸಿ. ಗೇಮಿಂಗ್ ಚಟದಿಂದ ಮಕ್ಕಳನ್ನ ದೂರ ಹಿಡಿದಿದ್ರೆ ಡೇಂಜರ್ ಫಿಕ್ಸ್. ನೋಡಿ, ಮೊಬೈಲ್ ನೋಡಬೇಡಿ, ಗೇಮ್ ಆಡಬೇಡಿ ಅಂತ ಬೈದಿದ್ದಕ್ಕೆ ಮೂರು ಮಕ್ಕಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಒಂಬತ್ತನೇ ಮಹಡಿಯಿಂದ ಬಿದ್ದು ಮೂವರು ಸಹೋದರಿಯರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅದರಲ್ಲೂ ಏಜ್ ನೋಡೋದಾದ್ರೆ ಹನ್ನೆರಡು, ಹದಿನಾಲ್ಕು, ಹದಿನಾರು ವರ್ಷ ವಯಸ್ಸಿನ ಬಾಲಕಿಯರು ಸೂಸೈಡ್ ಮಾಡಿಕೊಂಡಿರುವಂಥದ್ದು. ಪಾಖಿ, ಪ್ರಾಚಿ ಮತ್ತು ನಿಶಿಕಾ ಆತ್ಮಹತ್ಯೆ ಮಾಡಿಕೊಂಡ ಸಹೋದರಿಯರು. ನೋಡಿ, ಮಕ್ಕಳನ್ನ ಕಳೆದುಕೊಂಡ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿರುವಂಥದ್ದು. ಉತ್ತರ ಪ್ರದೇಶದ ಗಾಜಿಯಾಬಾದ್ನಲ್ಲಿ ಘನ ಘೋರ ಘಟನೆ. ಕೊರಿಯನ್ ಆನ್ಲೈನ್ ಗೇಮ್ ಆಡ್ತಾ ಇದ್ದ ಮೂವರು ಸಹೋದರಿಯರು ಯಾವಾಗ್ಲೂ ಗೇಮ್ ಆಡ್ತಾ ಇದ್ದಕ್ಕೆ ಮಕ್ಕಳಿಗೆ ಬೈದಿದ್ದಾರೆ ಪೋಷಕರು. ಗೇಮ್ ಆಡಿದಕ್ಕೆ ಮಕ್ಕಳಿಗೆ ಹೊಡೆದಿದ್ರು ಪೋಷಕರು. ಆತ್ಮಹತ್ಯೆಗೂ ಮುನ್ನ ಎಂಟು ಪುಟಗಳ ಡೆತ್ ನೋಟ್ ಬರೆದಿದ್ದ ಸಹೋದರಿಯರು. ನಮಗೆ ಕೊರಿಯನ್ ಗೇಮ್ ಅಂದ್ರೆ ಜೀವನ, ಅದೇ ನಮಗೆ ಸರ್ವಸ್ವ, ಕೊರಿಯನ್ ಗೇಮ್ ಆಡದೆ ಇರೋಕ್ಕಾಗಲ್ಲ ಅಂತ ಡೆತ್ ನೋಟ್ ಬರ್ದಿದ್ರು ಮಕ್ಕಳು. ನೋಡಿ, ಗೇಮ್ಗೆ ಎಷ್ಟು ಅಡಿಕ್ಟ್ ಆಗಿದ್ರು ಅಂತ ಹೇಳಿ. ಇಂದು ಬೆಳಗಿನ ಜಾವ ಎರಡು ಹದಿನೈದಕ್ಕೆ ರೂಮ್ನ ಬಾಗಿಲು ಬಂದ್ ಮಾಡಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಸಹೋದರಿಯರು. ಕಿಟಕಿ ಮೂಲಕ ಕೆಳಗೆ ಜಿಗಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಡೆತ್ ನೋಟ್ನಲ್ಲಿ ಕ್ಷಮಿಸು ಅಪ್ಪ ಅಂತ ಬರೆದಿದ್ದಾರೆ ಸಹೋದರಿಯರು. ಮೊಬೈಲ್ ನೋಡೋ ಮಕ್ಕಳಿದ್ರೆ ಪೋಷಕರೇ ಎಚ್ಚರ ಎಚ್ಚರ. ಅದರಲ್ಲೂ ಆನ್ಲೈನ್ ಗೇಮ್ ಆಡ್ತಾ ಇದ್ರೆ ಈಗಲೇ ಬಿಡಿಸೋದು ಒಳ್ಳೆಯದು. ಗೇಮಿಂಗ್ ಚಟದಿಂದ ಮಕ್ಕಳನ್ನ ದೂರ ಹಿಡಿದಿದ್ರೆ ಡೇಂಜರ್ ಫಿಕ್ಸ್.
ನೋಡಿ, ಮೊಬೈಲ್ ನೋಡ್ಬೇಡಿ, ಗೇಮ್ ಆಡ್ಬೇಡಿ ಅಂತ ಹೇಳಿದ್ದೆ ತಡ ಮೂವರು ಸಹೋದರಿಯರು ಸೂಸೈಡ್ ಮಾಡಿಕೊಂಡಿದ್ದಾರೆ. ಈ ಆಘಾತಕಾರಿ ಘಟನೆ, ಈ ಘನಘೋರ ಘಟನೆ ಉತ್ತರ ಪ್ರದೇಶದಲ್ಲಿ ನಡೆದಿರುವಂತಹ ಘಟನೆ. ಪೋಷಕರೇ, ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಅವ್ರೇನಾದ್ರೂ ಮೊಬೈಲ್ಗೆ ಅಡಿಕ್ಟ್ ಆಗಿದ್ರೆ ಹಿಂದೆ ಬಿಡಿಸೋದು ಒಳ್ಳೆಯದು.
Audio Jungle.